ಧಾರಾಕಾರ ಮಳೆಗೆ ರೇಷ್ಮೆ ಹುಳು ಸಾಕಾಣಿಕೆ ಮನೆಯ ಮೇಲ್ಛಾವಣಿಯ ಸುಮಾರು 2 ಲಕ್ಷ ರೂಪಾಯಿಯ ಕಬ್ಬಿಣದ ಶೀಟು ಗಾಳಿಗೆ ಹಾರಿ ಹೋಗಿ ಮರದಲ್ಲಿ ಸಿಲುಕಿಕೊಂಡಿರುವ ಘಟನೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಬೋದಗುರು ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಹೌದು ವೀಕ್ಷಕರೇ, ಈ ವರ್ಷದ ಮೊದಲನೇ ಮಳೆ ಸುಮಾರು 3 ಗಂಟೆಯಿಂದ 5 ಗಂಟೆಯವರೆಗೂ ಧಾರಾಕಾರ ಮಳೆ ಸುರಿಯಿತು. ಈ ಧಾರಾಕಾರ ಮಳೆಗೆ ಶಿಡ್ಲಘಟ್ಟ ತಾಲೂಕಿನ ಬೋದುಗುರು ಗ್ರಾಮದಲ್ಲಿ ವಾಸಿಸುತ್ತಿರುವ ಬಚ್ಚಮ್ಮ ತಮ್ಮ ರೇಷ್ಮೆ ಹುಳು ಸಾಕಾಣಿಕೆಯ ಮನೆಯನ್ನ ಕಟ್ಟಿಸಿ ಅದರಲ್ಲಿ ಜೀವನವನ್ನ ನಡೆಸುತ್ತಿದ್ದರು. ಆದರೆ ಧಾರಾಕಾರ ಮಳೆಗೆ ಮೇಲ್ಛಾವಣಿಯೇ ಗಾಳಿಗೆ ಹಾರಿ ಮರದಲ್ಲಿ ಸಿಲುಕಿಕೊಂಡಿದೆ. ಗ್ರಾಮದಲ್ಲಿ ನಾವು ಜೀವನ ಮಾಡುವುದು ಹೇಗೆ? ಇದರಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ನಮಗೆ ಪರಿಹಾರ ನೀಡಬೇಕೆಂದು ಬಚ್ಚಮ್ಮ ಮನವಿ ಮಾಡಿದರು. ಈ ಧಾರಾಕಾರ ಮಳೆಗೆ ಮೇಲ್ಛಾವಣಿಯೇ ಹಾರಿ ಮರದಲ್ಲಿ ಸಿಲುಕಿಕೊಂಡಿದೆ. ಆದರೆ ಯಾವುದೇ ಪ್ರಾಣಾಪಾಯ ನಡೆದಿಲ್ಲ. 2 ಲೈಟ್ ಕಂಬಗಳು ಸಹ ಮುರಿದಿದೆ ಎಂದು ಗ್ರಾಮಸ್ಥರು ತಿಳಿಸಿದರು. ವರದಿ Gagan ಸಾಮ್ರಾಟ್, ಶಿಡ್ಲಘಟ್ಟ.
ಹುಳ ಮೇಯಿಸ್ತಾ ಇದ್ರೆ ಮಳೆ ಗಾಳಿ ಬಂದು ಶೀಟ್ಗಳೆಲ್ಲ ಎತ್ತಾಕ್ತು. ನಮ್ಮ ಜೀವನ ಅದ್ರಾಗೆ. ನೀವೇನಾನ ಗೌರ್ಮೆಂಟ್ನಿಂದ ಪರಿಹಾರ ಕೊಡಬೇಕು.
ಯಾವ ರೀತಿ ಗಾಳಿ ಬಿತ್ತು?
ಗಾಳಿ ಮಳೆ ಜೋರು. ಒಂದು 2 ಲಕ್ಷ ನಷ್ಟ ಆಗೈತೆ.
ನನ್ನ ಹೆಸರು ಮುನಿರಾಜು ಬಿಕೆ ಅಂತ. ನಾನು ನಂಜುಂಡಸ್ವಾಮಿಯವರ ಸ್ಥಾಪಿತ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆಯ ಶಿಡ್ಲಘಟ್ಟ ತಾಲೂಕು ಅಧ್ಯಕ್ಷ. ನಮ್ಮೂರು ಇದೇನೆ, ಬೋದ್ಗುರನೇ. ನಿನ್ನೆ ದಿವಸ ಬಿರುಗಾಳಿ ಮಳೆಗೆ ಈ ಬಚ್ಚಕ್ಕನವ್ರ ಮನೆ ಹತ್ರ, ಅಂದರೆ ಉಳುಮನೆ, ಆಯಮ್ಮ ಜೀವನ ನಡೆಸ್ತಿದ್ದಿದ್ದೆ ಉಳು ಇದರಲ್ಲಿ. ಈ ದಿಢೀರಂತ ಬಂದ ಗಾಳಿ ಮಳೆಗೆ ಇಡೀ ಶೀಟ್ಗಳು, ಶೆಡ್ಡು ಶೀಟೆಲ್ಲ ಹರ್ಕೊಂಡ್ ಬಂದ್ಬಿಟ್ಟು ಇಲ್ಲಿ ಮರದಲ್ಲಿ ಸಿಕ್ಕಾಕೊಂಡಿದ್ವು. ಆಮೇಲೆ ಆ ಬಂದಿದ್ದ ರಭಸಕ್ಕೆ ಲೈನೆಲ್ಲ ಬಿದ್ದೋಗ್ಬಿಟ್ಟಿತ್ತು, ಕರೆಂಟ್ ಲೈನ್. ಈ ದಾರಿಗೆ ತೊಂದರೆ ಆಗ್ತದೆ ಅಂತ ಹೇಳ್ಬಿಟ್ಟು ನಾವೇ JCBಯಿಂದ ತೆಗೆಸಿ ಪಕ್ಕಕ್ಕಿಟ್ಟಿದ್ದೀವಿ. ಆದರೆ ಇದು ತುಂಬಾ ತೊಂದರೆ ಆಗ್ಬಿಟ್ಟೈತೆ ಅವರಿಗೆ. ಅದರಿಂದ ಸರ್ಕಾರದಿಂದ ಏನಾದರೂ ಸಹಾಯ ಆಗಲೇಬೇಕು. ಯಾಕಂದರೆ ಒಬ್ಬ ರೈತ ಮಹಿಳೆಯಾಗಿ, ಒಬ್ಬ ಕೃಷಿಕಳಾಗಿ, ನಾವು ರೈತರಾಗಿ ಅವ್ರಿಗೆ ಸಪೋರ್ಟ್ ಮಾಡಬೇಕು. ಅಂದಂತೆ ಸರ್ಕಾರನೂ ಸಪೋರ್ಟ್ ಮಾಡಬೇಕು. ಹೆಂಗಂದರೆ ನಿಮ್ಮ ಮಾಧ್ಯಮದ ಮುಖಾಂತರ ಆಗಬೇಕು. ಅದಕ್ಕೆ ನೀವು ಸಹಕರಿಸ್ಬೇಕು.
ನನ್ನ ಹೆಸರು ವೆಂಕಟಸ್ವಾಮಿ ರೆಡ್ಡಿ ಅಂತ, ರೈತ ನಾನು. ಈ ನಿನ್ನೆ ಒಂದು ಸುರಿದ ಅಕಾಲಿಕ ಮಳೆಯಿಂದ ಭಾಳಷ್ಟು ನಮ್ಮ ಬಚ್ಚಮ್ಮನವರ ಉಳುಮನೆ ರೇಷ್ಮೆ ಶೆಡ್ಡು ಭಾಳಷ್ಟು ನಷ್ಟ ಆಗಿದೆ. ನಿನ್ನೆ ಶೀಟು ಎಲ್ಲ ಆರ್ಬಿಡ್ತು. ಇದಕ್ಕೆ ಏನು ಬಿರುಗಾಳಿಗೆ ಆಗಿ ಒಂದು 2-3 ಎಲೆಕ್ಟ್ರಿಕ್ ಕಂಬಗಳು ಮುರಿದೋದ್ವು. ಅವರು ಬಂದು ಸರಿಪಡಿಸಿದ್ರು. ರಾತ್ರಿ ಸ್ವಲ್ಪ ಕರೆಂಟ್ ಇರಲಿಲ್ಲ ಊರಲ್ಲಿ, ಸರಿಪಡಿಸಿದ್ರು. ಅದು ಬಂದು ಶೀಟು ಗಾಳಿಯ ರಭಸಕ್ಕೆ ಮರಕ್ಕೆ ಹೊಡೆದು.